ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ ಇದು ಮೈಸೂರು ಮಹಾನಗರ ಪಾಲಿಕೆಯ ಮುಖ್ಯ ಕಚೇರಿ. ನಾವು ಇವತ್ತು ತುರ್ತಾಗಿ ಕೆಲವು ಅಧಿಕಾರಿಗಳನ್ನ ಸಂಪರ್ಕ ಮಾಡಕ್ಕೆ ಅಂತ ಬಂದಿದ್ದಂತ ಸಂದರ್ಭದಲ್ಲಿ ಅವರು ಸಭೆಗೆ ಹೋಗಿದ್ದಾರೆ ಅಂತೆ. ಆ ಸಭೆಗೆ ಹೋದಂತ ಸಂದರ್ಭದಲ್ಲಿ ಒಬ್ರು ಸಹ ಅವರ ಕಚೇರಿಗಳಲ್ಲಿ ಇರ್ತಕ್ಕಂಥ, ಅವರ ಚೇರ್ಗಳಲ್ಲಿ ಇರ್ತಕ್ಕಂಥ ಫ್ಯಾನ್ಗಳು ಅಥವಾ ಲೈಟ್ಗಳು ಯಾವೂ ಸಹ ಆಫ್ ಮಾಡಿಲ್ಲ. ಸುಮ್ಮನೆ ಅನ್ಯಾಯವಾಗಿ ಕರೆಂಟ್ ವ್ಯಯ ಆಗ್ತಾ ಇದೆ, ಕರೆಂಟ್ ಪೋಲ್ ಆಗ್ತಾ ಇದೆ. ಅದರಿಂದ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಇಂಥ ಅಧಿಕಾರಿಗಳಿಗೆ, ಮೇಲ್ಪಟ್ಟಂತ ಅಧಿಕಾರಿಗಳು ಒಂದು ಅರಿವು ಮೂಡಿಸ್ಬೇಕು. ವಿದ್ಯುತ್ ಉಳಿಸೋದಾಗ್ಲಿ, ಇನ್ನೊಂದು ಏನೇ ಆಗ್ಲಿ, ಸರ್ಕಾರಿ ಹಣವನ್ನ ಯಾವ ರೀತಿ ಪೋಲ್ ಆಗ್ತಾ ಇದೆ ಅದನ್ನ ತಡೆ ಹಿಡಿಯೋ ದಿಕ್ಕಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳು ಸಾಗಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ, ಆಗ್ರಹಿಸುವುದರ ಮೂಲಕ ಒತ್ತಾಯಿಸ್ತೇವೆ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.